ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಹದಿನೇಳು ಹದಿನೆಂಟರಂದು ಅದ್ದೂರಿಯಾಗಿ ನಡೆಯಲಿರುವ ಸಿದ್ದಿಮಠ ದರ್ಗಾ ರೂಸ್ ಚಿಂತಾಮಣಿ ಫೆಬ್ರವರಿ ತಿಂಗಳ ಹದಿನೇಳು ಮತ್ತು ಹದಿನೆಂಟರಂದು ಚಿಂತಾಮಣಿ ತಾಲೂಕಿನ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಸಿದ್ದಿಮಠ ಗ್ರಾಮದ ಹಜರತ್ ಸೈಯದ್ ಸಿದ್ದಿಕ್ ಅಹಮದ್ ಶಾ ಖಾದ್ರಿ ಬಿಜಾಪುರಿ ಮತ್ತು ಹಜರತ್ ಸೈಯದ್ ಜಾಫರ್ ಸಾದಿಕ್ ಶಾ ಖಾದ್ರಿ ಬಿಜಾಪುರಿ ರವರ ಉರೂಸ್ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ ಎಂದು ದರ್ಗಾ ಸಮಿತಿ ಪದಾಧಿಕಾರಿಗಳು ತಿಳಿಸಿದರು ಇಂದು ದರ್ಗಾ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ಫೆಬ್ರವರಿ ಹದಿನೇಳರಂದು ಸಂಜೆ ಆರು ಗಂಟೆಗೆ ಗ್ರಾಮದಿಂದ ಗಂಧೋತ್ಸವದ ಮೆರವಣಿಗೆ ನಡೆಸಿ ಕೊಡದವಾಡಿ ಗ್ರಾಮಕ್ಕೆ ಹೋಗಿ ಪುನಃ ದರ್ಗಾಗೆ ಬಂದು ಅರ್ಪಿಸಲಾಗುವುದು ಫೆಬ್ರವರಿ ಹದಿನೆಂಟರಂದು ರಾತ್ರಿ ಹತ್ತು ಗಂಟೆಗೆ ಇಫ್ತಿಹಾರ್ ಬ್ರದರ್ ಮತ್ತು ರಿಹಾನ್ ಅಲಿ ರವರಿಂದ ಅದ್ದೂರಿ ಖವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು ಎರಡು ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷ ಪೀರ್ ಪಾಷಾ ಕಾರ್ಯದರ್ಶಿ ಇಲಿಯಾಸ್ ಬಾಷಾ ಬಕ್ಷು ಖಾನ್ ದಾವೂದ್ ಪಾಷಾ ಅಫ್ಸರ್ ಪಾಷಾ ಹಾಜಿ ಮೆಹಬೂಬ್ ಸಾಬ್ ಪ್ಯಾರೇಜಾನ್ ಸಿದ್ದಿಕ್ ಪಾಷಾ ದಾದಾ ಪೀರ್ ಇಂತಿಯಾಜ್ ತಜಮ್ಮುಲ್ ಪಾಷಾ ಶಬ್ಬೀರ್ ಖಾನ್ ಸಾದಿಕ್ ಬಾಷಾ ಅಲಿಯಾಜ್ ರೆಡ್ಡಿ ಬಾಷಾ ಖಲೀಲ್ ಖಾನ್ ಬಾಬು ಸೇರಿದಂತೆ ಮತ್ತಿತರರು ಇದ್ದರು ಇದು ಅದ್ರ ಸಿದ್ದೀರ್ ಅಹಮದ್ ಖಾದ್ರಿ ಅವ್ರ ಮಗಳು ಇನ್ನ ಎರಡು ಮಗಳು ಕೊಡದಾಡಿ ಕೆರೆ ಕೆಡಗೆ ಇದೆ ಇದು ಹದಿನೆಂಟು ಹದಿನೇಳು ಹದಿನೆಂಟು ಗುರುಸ್ ಮಡ್ಕೋತಿದ್ವಿ ಹದಿನೇಳು ದಾಳಿಗೆ ಸ್ವಂದದ ಶರೀಫ್ ಮಾಡ್ತೀವಿ ಅದು ತಗೊಂಡು ಕೊಡಲಾಡಿಗೆ ಹೋಗಿ ಅಲ್ಲಿ ಸೈಯದ್ ಬಾಬಾಜಾನ್ ಸೈಯದ್ ಕ್ಯಾರೆಜಾನ್ ಅವ್ರಿಗೆ ಗಂಧ ಹಾಕಿ ಅಲ್ಲಿನಿಂದ ಇಲ್ಲಿಗೆ ಬಂದು ಮತ್ತೆ ಸಿದ್ಧಮಠಾಗಿ ಬಂದು ಮತ್ತೆ ಗಂಧ ಸಿದ್ಧಿ ಖಾದ್ರಿ ಅವರಿಗೆ ಹಾಕ್ತಿ ಇದು ಒಂದು ದರ್ಗಾ ಇವರು ಸತ್ತಮಂತ್ಳು ಸತ್ಯಮಂತರು ಇದು ಸುಮಾರಾದರೆ ಒಂದು ಎಂಟು ನೂರು ವರ್ಷ ಆಗಿದೆ ಇದೇ ಥರ ಸತ್ಯ ನಡೆಸ್ತಾ ಇದೆ ಇದು ಬಂದು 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 ಫುಲ್ ಇಂಪ್ರೂವ್ ಆಗಿಬಿಟ್ಟಿದೆ ಇವಾಗ ಜನ ಇವತ್ತು ಸುಮಾರು ಅಂತೆ ಒಂದು सावारजना चरते वारा वारा शुक्रवारा ये यागता आहे दु जो शुक्राना सप्त मंत्रो या हर साल की तरह इस साल भी हजरत सैयदना सिद्दी खामद शाह खादरी राहतुल्ला अली के दरबार का सुनदले उर्स शरीफ 17 18 तारीख को अली आलीशान पैमार पर मना जा रहा है तमाम आशिक खाने औलिया अल्लाह से गुजारिश है اس سندلِ عرس شریف میں شرکت فرما کر سواب دارین حاصل کرے برادران السلام یہ سند الشہ شریف سترہ تاریخ کو ٹھیک نو بجے گاؤں سے نکل کر حضرت سیدنا حضرت پیارے جان بابا جان دربار کے اردس پر پہنچ کر وہاں پر سندل چڑھا جائے گا وہاں سے حضرت صدیق خامش شاہ خادری رحمتہ اللہ علیہ کے دربار میں آ کر فاتحہ خانیہ ہوگی اور سندل سندل شریف چڑھا جائے گا ಅವ್ರ ದೂಸೆ ದಿನ ಸಂದಲೆ ಕವಾಲಿ ಕಾ ಪ್ರೋಗ್ರಾಮಿ ತರ್ಸ ಶರೀಫೆ ಪ್ರೋಗ್ರಾಮ ಶಿರ್ಕರ್ಕಾರ ನಾವು ಪತ್ರಿಕಾಗೋಷ್ಠಿಗೂ ಕರೆದಿರೋ ಉದ್ದೇಶ ಏನೆಂದರೆ ನಮ್ಮೂರಲ್ಲಿ ಸಿದ್ಧಿಮಠ ಗ್ರಾಮ ಹಜರತ್ ಸೈಯ್ಯದ ಸಿದ್ದೀಕ್ ಹಮದ ಖಾದ್ರಿ ಹಜರತ್ ಸೈಯ್ಯದ ಜಾಫರ್ ಅಹಮದ ಖಾದ್ರಿ ಗಂಧೋತ್ಸವ ಉರ್ಸ್ ಕಾರ್ಯಕ್ರಮ ಗಂಧೋತ್ಸವ ಹದಿನೇಳನೇ ತಾರೀಖ್ ಸೋಮವಾರ ಸಾಯಂಕಾಲ ರಾತ್ರಿ ಸಿದ್ಧಿಮಠದಿಂದ ಕೊಡದಾಡಿಗೆ ನಾವು ಬಾಬಾ ಹಸೆನ್ ಶಾ ಹಜರತ್ ಹಸೇನ್ ಖಾದ್ರಿ ಅಹಮತುಲ್ಲಾಲೆ ಹಜರತ್ ಹುಸೇನ್ ಖಾದ್ರಿ ಅಹಮತುಲ್ಲೆ ದರ್ಗಾಗಿ ಗಂಧೋತ್ಸವವನ್ನು ಅಲ್ಲಿಗೆ ಹೋಗಿ ಮತ್ತೆ ನಮ್ಮೂರಿಗೆ ವಾಪಸ್ ಬಂದು ಇಲ್ಲಿ ಗಂಧೋತ್ಸವ ಮತ್ತು ಮಂಗಳವಾರ ಹದಿನೆಂಟನೇ ತಾರೀಕು ಉರುಸ್ ಖವಾಲಿ ಪ್ರೋಗ್ರಾಮು ರಾತ್ರಿ ಹತ್ತು ಗಂಟೆಗೆ ಸುಮಾರು ಇದರಲ್ಲಿ ಇಂಡಿಯಾ ಇದು ಭಾರತದ ಫಂಕ ಇದು ಇಷ್ಟಕಾರಿ ಬ್ರದರ್ಸು ಮತ್ತು ರಿಹಾನ್ ಅಲಿ ಖಾನ್ ರಿಹಾನ್ ಅಲಿ ಖವಾಲ್ ಈ ಅವರ ಅವರಿಬ್ಬರ ಖವಾಲಿ ಕಾರ್ಯಕ್ರಮವನ್ನು ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ ಇಟ್ಕೊಂಡು ಏರ್ಪಡಿಸಲಾಗಿದೆ ಎಲ್ಲರೂ ನಮ್ಮ ಮುಸ್ಲಿಂ ಹಿಂದೂ ಮಾಂಧಗಳು ಎಲ್ಲರಿಗೂ ನಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಈ ಕ್ರಾ ಕಾರ್ಯಕ್ರಮವನ್ನು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಎಲ್ರಿಗೂ ಶುಭ ಕೊಡ್ತೀನಿ ಶುಕ್ರವಾರ ಶುಭವಾಗಲಿ